ಕನ್ನಡ ಪದಗಳ ಅರ್ಥ "ಅ"ಅಕ್ಷರದ ಪದಗಳು. ಅವ್ಯಯ ಮೋಕ್ಷ ವ್ಯಾಕರಣದಲ್ಲಿ ರೂಪಭೇದ ಹೊಂದದ ಶಬ್ದ, ನಷ್ಟ ಹೊಂದದ. ಅವ್ಯವಚ್ಛಿನ್ನ ನಿರಂತರವಾದ. ಅವ್ಯಾಜ ನಿಷ್ಕಪಟವಾದ, ಸಹಜವಾದ. ಅವ್ವ ತಾಯಿ. ಅವ್ವಳಿಸು ಆಕ್ರಮಿಸು, ಮುಂದೆ ನುಗ್ಗು. ಅವ್ವೆ ತಾಯಿ, ರಾಣಿವಾಸದ ದಾಸಿ. ಅಶನ ತಿನ್ನುವುದು, ಆಹಾರ. ಅಶನಿ ಸಿಡಿಲು, ವಜ್ರಾಯುಧ. ಅಶರೀರ ಮನ್ಮಥ ಶರೀರವಿಲ್ಲದ. ಅಶೇಷ ಎಲ್ಲ, ಸಮಸ್ತವಾದ. ಅಶ್ಮ ಕಲ್ಲು. ಅಶ್ರು ಕಣ್ಣೀರು. ಅಶ್ಲೀಲ ಅಸಭ್ಯವಾದ, ಅಮಂಗಳವಾದ. ಅಶ್ವ ಕುದುರೆ. ಅಶ್ವತ್ಥ ಅರಳೀಮರ. ಅಶ್ವಮೇಧ ಕುದುರೆಯನ್ನು ಬಲಿಕೊಡುವ ಒಂದು ಯಾಗ. ಅಶ್ವಶಾಲೆ ಕುದುರೆಯ ಲಾಯ. ಅಶ್ವಹೃದಯ ಕುದುರೆಯ ಮರ್ಮ ಚರ್ಯೆ. ಅಷ್ಟ ಎಂಟು. ಅಷ್ಟಕ ಎಂಟು ಭಾಗಗಳನ್ನುಳ್ಳದ್ದು, ಎಂಟು ಪದ್ಯಗಳ ಕವಿತಾ ರಚನೆ. ಅಷ್ಟಮಿ ಚಾಂದ್ರಮಾನ ಪಕ್ಷದ ಎಂಟನೆಯ ತಿಥಿ. ಅಷ್ಟಾದಶ 18. ಅಷ್ಟಾಪದ ಶರಭ ಜೇಡರ ಹುಳು. ಅಷ್ಟವಕ್ರ ಬಹಳ ವಿಕಾರವುಳ್ಳ ವ್ಯಕ್ತಿ. ಅಷ್ಟು ಅಳತೆ. ಅಷ್ಟೋತ್ತರ 108 ನಾಮಗಳನ್ನುಳ್ಳ ದೇವತಾ ಸ್ತೋತ್ರ. ಅಸಂಖ್ಯ ಲೆಕ್ಕವಿಲ್ಲದ. ಅಸಂಖ್ಯಾತ ಅಸಂಖ್ಯ. ಅಸಂಗತ ಹೊಂದದ, ಅಸಂಬದ್ಧವಾದ. ಅಸಂಬದ್ಧ ಹೊಂದಿಕೆಯಿಲ್ಲದ. ಅಸಂಬದ್ಧ ಪ್ರಲಾಪ ಹೊಂದಾಣಿಕೆಯಿಲ್ಲದ ಮಾತು. ಅಸಂಭವ ಉಂಟಾಗಲು ಶಕ್ಯವಿಲ್ಲದ. ಅಸಂಭಾವ್ಯ ಭಾವಿಸಲು ಶಕ್ಯವಿಲ್ಲದ. ಅಸಂಸ್ಕೃತ ಅನಾಗರಿಕ, ಉತ್ತಮ ಸಂಸ್ಕಾರವನ್ನು ಪಡೆಯದ. ಅಸಕಳಿ ಅಳತೆ ಮೀರು, ಅತಿಕ್ರಮಿಸು. ಅಸಗ ಅಗಸ. ಅಸಡ್ಡಾಳ ಅವ್ಯವಸ್ಥೆ, ಕುರೂಪ. ಅಸಡ್ಡೆ ಅಲಕ್ಷ್ಯ. ಅಸತಿ ನೀತಿಗೆಟ್ಟ ಹೆಂಗಸು. ಅಸತ್ತು ಇಲ್ಲದಿರುವುದು, ಕೆಟ್ಟದ್ದು. ಅಸದಳ ಅಸಾಧ್ಯ, ಅತಿಶಯ. ಅಸದೃಶ ಅಸಮಾನವಾದ, ಅನುಚಿತವಾದ. ಅಸಭ್ಯ ಒಳ್ಳೆಯ ನಡತೆಯಿಲ್ಲದ. ಅಸಮ ಸಮವಲ್ಲದ, ಬೆಸ ಸಂಖ್ಯೆಯ. ಅಸಮಾಸ್ತ್ರ ಮನ್ಮಥ. ಅಸಲ್ ಅಥವಾ ಅಸಲು ಮೂಲಧನ, ಮೂಲವಾದ, ಅಪ್ಪಟವಾದ. ಅಸವಸ ಆತುರ, ದುಡುಕು. ಅಸವಳಿ ಶಕ್ತಿಗುಂದು, ಬಳಲು. ಅಸಹಕಾರ ಸಹಕರಿಸದಿರುವುದು. ಅಸಹಜ ಕೃತಕವಾದುದು. ಅಸಹಾಯ ಸಹಾಯಕನಿಲ್ಲದ, ಇತರರ ಸಹಾಯವಿಲ್ಲದೆ ಕೆಲಸ ಮಾಡುವ ಸಾಮರ್ಥ್ಯವುಳ್ಳ. ಅಸಹ್ಯ ಸಹಿಸಲಾಗದ, ಜಿಗುಪ್ಸೆಗೆ ಕಾರಣ. ಅಸಾಧಾರಣ ಸಾಮಾನ್ಯವಲ್ಲದ, ವಿಶಿಷ್ಟವಾದ. ಅಸಾಧ್ಯ ಗಟ್ಟಿಗ, ಶಕ್ಯವಲ್ಲದ. ಅಸಿ ಕತ್ತಿ ಸಣ್ಣವಾಗು. ಅಸಿ.